ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ನಮ್ಮ ವಿಶೇಷ ವ್ಲಾಗ್ಗೆ. ಇಂದು ಒಂದು ವಿಶಿಷ್ಟವಾದಂತಹ ವಿಷಯ ಮತ್ತು ಹೊಸ ಅನುಭವವನ್ನು ನಿಮ್ಮೊಡನೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಪಯಣ ಬೆಂಗಳೂರಿಂದ ಚನ್ನಪಟ್ಟಣದ ಕಡೆಗೆ ಹೊರಟಿತ್ತು. ನಾವು ಬಿಡದಿ ಹತ್ತಿರದ ಒಂದು ಸುಂದರ ನರ್ಸರಿ ಚಾಮುಂಡೇಶ್ವರಿ ನರ್ಸರಿ ಫಾರ್ಮ್ಗೆ ಇವತ್ತು ಬಂದಿದ್ದೇವೆ. ನೀವು ಕೂಡ different varieties of fruits plant ಇರ್ಬೋದು, indoorplants ಇರ್ಬೋದು ಅಥವಾ outdoorplants ಇರ್ಬೋದು, ಈ ರೀತಿಯಾದಂತಹ ಸಸ್ಯಗಳನ್ನ ನೀವು ಸರ್ಚ್ ಮಾಡ್ತಿದ್ದೀರಾ ಅಂತಂದರೆ ಅದಕ್ಕೆ ಒಂದೊಳ್ಳೆ ಪ್ಲೇಸ್ ಯಾವುದಪ್ಪ ಅಂತಂದರೆ ಚಾಮುಂಡೇಶ್ವರಿ ನರ್ಸರಿ ಫಾರ್ಮ್. ಇಲ್ಲಿ ನಿಮಗೆ ಎಲ್ಲ ರೀತಿಯಾದಂತಹ ಗಿಡಗಳು ಸಿಗುತ್ತೆ. ಇಲ್ಲಿ ಇವರು 3 ಸೆಕ್ಷನ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಒಂದು ಬಂದು ಫ್ರೂಟ್ಸ್ ಪ್ಲ್ಯಾಂಟ್ ಬಂದು ಸೆಕ್ಷನ್ನು, ಇನ್ನೊಂದು ಸೆಕ್ಷನ್ ಬಂದು ಔಟ್ಡೋರ್ ಪ್ಲ್ಯಾಂಟ್ ಸೆಕ್ಷನ್ ಇದೆ, ಇನ್ನೊಂದು ಸೆಕ್ಷನ್ ಬಂದು ಇಂಡೋರ್ ಪ್ಲ್ಯಾಂಟ್ ಸೆಕ್ಷನ್ ಇದೆ. ಇದು ಒಂದು 5ರಿಂದ 6 ಎಕರೆಯಲ್ಲಿ ಮಾಡಿರುವಂತಹ ಬೃಹತ್ತಾದಂತಹ ನರ್ಸರಿ ಫಾರ್ಮ್ ಅಂತಲೇ ಹೇಳ್ಬೋದು. ಇಲ್ಲಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ಗಳನ್ನ ನಾವು ನೋಡ್ಬೋದು. ಸೊ ನಾವು ಕೂಡ ಇಲ್ಲಿ ನಿಮಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತಾ ಇದ್ದೀವಿ, ನೋಡ್ಬೋದು ಇಲ್ಲಿ ಎಷ್ಟೊಂದು ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಇದೆ ಅಂತ ಹೇಳಿಬಿಟ್ಟು. ಈ ವ್ಲಾಗ್ನಲ್ಲಿ ಸೆಕ್ಷನ್ 1 ಫ್ರೂಟ್ಸ್ ಪ್ಲ್ಯಾಂಟ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವ್ಯಾವ ಪ್ಲ್ಯಾಂಟ್ಸ್ಗಳು ಸಿಗುತ್ತೆ ಅಂತಂದರೆ, ಮೊದಲನೇದಾಗಿ ಮಾವಿನ ವೆರೈಟೀಸ್ ಸಿಗುತ್ತೆ, ನಿಂಬೆ ಹಣ್ಣಿನ ವೆರೈಟೀಸ್ ಸಿಗುತ್ತೆ, ಮತ್ತು ಮೋಸಂಬಿಯ ವೆರೈಟೀಸ್, ಮತ್ತು ದಾಳಿಂಬೆ, ಡಿಫ್ರೆಂಟ್ ಕೈಂಡ್ಸ್ ಆಫ್ ದಾಳಿಂಬೆ, ಜಾಕ್ ಫ್ರೂಟ್ ಇರ್ಬೋದು, ನಲ್ಲಿಕಾಯಿ, ಮತ್ತು ಸೀಬೆಕಾಯಿ, ದಾಲ್ಚಿನ್ನಿ, ಅಂಜೂರ, ಪಿಸ್ತಾ, ಎಲ್ಲ ರೀತಿಯಾದಂತಹ ಪ್ಲ್ಯಾಂಟ್ಸ್ಗಳು ಇಲ್ಲಿ ಅವೈಲಬಲ್ ಇದೆ. ಆ್ಯಂಡ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಒಂದು ಗಿಡ ಕೂಡ ಒಣಗಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿರುವಂತಹ ಲೇಬರ್ಸ್ ಕೂಡ ತುಂಬ ಫ್ರೆಂಡ್ಲಿ, ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಆ್ಯಂಡ್ ಶಾಕ್ ಕೂಡ ಆಗುತ್ತೆ, ಅಲ್ಲಿ ಒಂದು 100 ವೆರೈಟೀಸ್ ಆಫ್ ಗಿಡಗಳಿದೆ, ಅದ್ರ ಹೆಸರೆಲ್ಲ ಎಷ್ಟು ಚೆನ್ನಾಗಿ ನೆನಪಲ್ಲಿ ಇಟ್ಕೊಂಡಿರ್ತಾರೆ ಅಂತಂದರೆ ನಿಜ ನಂಬೋದಕ್ಕೆ ಅಸಾಧ್ಯ ಅಂತ ಅನಿಸ್ತು. ಇದು ನೋಡ್ತಿರ್ಬೋದು, ರೋಸ್ ಆ್ಯಪಲ್ ಇದೆ. ಅಂದರೆ ನಮಗೆ ಅದು ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಕೂಡ ನಮಗಲ್ಲಿ ಫೋಟೋ ಕೂಡ ಹಾಕಿರ್ತಾರೆ. ನಮಗೆ ಒಂದು ಕ್ಲಿಯರ್ ಕ್ಲಾರಿಟಿ ಇರಲಿ, ಆ ಗಿಡದ ಬಗ್ಗೆ ಇರ್ಬೋದು ಅಥವಾ ಆ ಜಾತಿಯ ಬಗ್ಗೆ ಇರ್ಬೋದು, ನಾವು ನೋಡಿ ತೊಗೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅದರ ಅನುಕೂಲ ಕೂಡ ಇಲ್ಲಿ ನಮಗೆ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ನೋಡಿ, ಸೀಬೆ ಅಂತಂದರೆ ಬರೀ ಒಂದು ಥರದ ಸೀಬೆ ಅಲ್ಲ, ಒಂದು 7-8 ಥರದ ಸೀಬೆಕಾಯಿ ಪ್ಲ್ಯಾಂಟ್ಸ್ ಇಲ್ಲಿ ಇಟ್ಟಿದ್ದಾರೆ. ಮತ್ತು ಸೀತಾಫಲ, ರಾಮಫಲ, ಹನುಮಾನ್ ಫಲ, ಲಕ್ಷ್ಮಣ್ ಫಲ, ಓ ಮೈ ಗಾಡ್, ಎಷ್ಟೊಂದು ವೆರೈಟೀಸ್ ಆಫ್ ಫ್ರೂಟ್ಸ್ ಇದೆ ಅಲ್ಲ, ನಮಗೆ ಗೊತ್ತಿರೋಲ್ಲ. ನಮಗೆ ಕೆಲವೊಂದು ಹಣ್ಣುಗಳಷ್ಟೇ ಗೊತ್ತಿರುತ್ತೆ. ಮತ್ತು ಅಂಜೂರ ಇರ್ಬೋದು, ಅದೆಲ್ಲ ಹೇಗೆ ಅಂತಂದರೆ ಹೈಬ್ರಿಡ್ ಇರೋದ್ರಿಂದ ಆಲ್ರೆಡಿ ಬಿಟ್ಟೇ ಬಿಟ್ಟಿದೆ.
ಅಷ್ಟು ಚಿಕ್ಕ ಗಿಡದಲ್ಲಿ ಹೌದಾ ಇಷ್ಟು ಬೇಗ ಬಿಡುತ್ತಾ ಅನ್ನೋ ಥರ ಇರುತ್ತೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಬಂದು jackfruit, sweet star fruit. ಇದು ನಮ್ಗೆ ತಿನ್ನೋದಕ್ಕೆ ಕೂಡ ಕೊಟ್ಟರು, ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ಆ್ಯಂಡ್ ಇದೆಲ್ಲ 1 ವರ್ಷ 2 ವರ್ಷದಲ್ಲಿ ಬರುವಂತಹ ಬೆಳೆ. ಇಲ್ಲಿ ಇನ್ನೊಂದು ಏನಂತಂದರೆ ಹೇಗೆ ಅಂತಂದರೆ 3 kg ಪ್ಯಾಕೆಟಿಗೆ ಬೇರೆ ಬೆಲೆ ಇರುತ್ತೆ, 5 kg ಪ್ಯಾಕೆಟಿಗೆ ಬೇರೆ ಬೆಲೆ, ಮತ್ತು 10 kg packet, ಈ ರೀತಿಯ 3 ಟೈಪಲ್ಲಿ ನಮಗೆ ಅವೈಲಬಲ್ ಇರುತ್ತೆ. ನಿಮಗೆ ಯಾವ ರೀತಿಯಾದಂತಹ ಪ್ಯಾಕೆಟ್ನ ನೀವು ಸೆಲೆಕ್ಟ್ ಮಾಡ್ತಿರೋ ಗಿಡದ್ದು ಅದನ್ನು ಅವರು ತಗೊಡ್ತಾರೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ದೊಡ್ಡ ಎಲೆ, ಅದು ಬಂದು ಅಂಜೂರ, ಅದು ಇದು ಅಂಜೂರ ನೋಡಿರ್ಬೋದಲ್ಲ. ಇವತ್ತಿನ ದಿನದಲ್ಲಿ ಅಂಜೂರ it's very costly dry ಫ್ರೂಟ್ಸಲ್ಲಿ ಒಂದಂತಾನೆ ಹೇಳ್ಬೋದು.
ಇಲ್ಲಿಗೆ ವಿಸಿಟ್ ಮಾಡಿದ್ದು ಒಂಥರ ತುಂಬ ಚೆನ್ನಾಗಿತ್ತು. ಹೇಗಿತ್ತು ಅಂತಂದರೆ ಯಾವುದೋ ಪ್ರವಾಸಕ್ಕೆ ಬಂದಿದ್ದೀವಿ ಅಂತಲೇ ಅನಿಸ್ತಾಯಿತ್ತು. ಚಿಕ್ಕಮಗಳೂರು ಸೈಡ್ ಹೋಗ್ಬಿಟ್ಟಿದ್ದೀವೇನೋ ಅಂತ. ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು. ಓ ಮೈ ಗಾಡ್, ಕಣ್ಣಿಗೆ ಮನಸ್ಸಿಗೆ ತುಂಬಾ ಚೆನ್ನಾಗಿತ್ತು. ನಾವು ಗಿಡಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮಧ್ಯೆ ನಮಗೆ ಟೈಮ್ ಹೋಗಿದ್ದು ಕೂಡ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗೇ ಇತ್ತು. ನನ್ನ ಹಸ್ಬೆಂಡು ಒಂದಷ್ಟು ಲಿಸ್ಟ್ ಹಾಕ್ಕೊಂಡು ಬಂದು ಗಿಡಗಳನ್ನ ಸೆಲೆಕ್ಟ್ ಮಾಡ್ಕೊಳ್ತಾಯಿದ್ರು. ಸೊ ನಾನು ಓಕೆ, ಇಡೀ ಒಂದು ಇವರು ಚಾಮುಂಡೇಶ್ವರಿ ನರ್ಸರಿ ಫಾರ್ಮ್ ಏನಿದೆ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳ್ಬಿಟ್ಟು I started my work to do video. So ನೋಡಿ, ಈ ಹಣ್ಣು ಎಷ್ಟು ಪುಟಾಣಿಯಾಗಿ ಚೆನ್ನಾಗಿದೆ. ಒಂದಷ್ಟು ಹಣ್ಣುಗಳನ್ನ ನಮಗೆ ಟೇಸ್ಟ್ ಮಾಡೋದಕ್ಕೆ ಕೂಡ ಕೊಟ್ಟರು. ನಿಮಗೆ ಲೈಕ್ ಆಯ್ತಂತಂದರೆ ತಗೊಂಡೋಗಿ ಅಂತ ಹೇಳಿಬಿಟ್ಟು. ಇಲ್ಲೂ ಅಷ್ಟೇ ನಾವು ನೋಡ್ದಂಗೆ ತುಂಬ ಕಸ್ಟಮರ್ಸ್ ಬರ್ತಾರೆ, ತುಂಬ ಇಲ್ಲಿ ಸೇಲ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಅನಿಸುತ್ತೆ. ಈವನ್ ಚಿಟ್ಟೆ ನನ್ನ ಮಗಳು ಕೂಡ ತುಂಬಾ ಎಂಜಾಯ್ ಮಾಡಿದ್ಲು. ಅವಳು ಖಾಲಿ ಆದಾಗೆಲ್ಲ ಸ್ಟಾರ್ ಫ್ರೂಟ್ ಪಾಪ ಅವರು ಕೊಡ್ತಾನೆ ಇದ್ದರು, ಯಾವುದೇ ಒಂಚೂರು ಬೇಜಾರು ಮಾಡ್ಕೊಳ್ದಿರಾ. ಆ್ಯಂಡ್ ಇಲ್ಲಿ ನೋಡಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅದಕ್ಕೆ ಗೊಬ್ಬರ ಇರ್ಬೋದು, ಮಣ್ಣಿರ್ಬೋದು, ಕಾಂಪೋಸ್ಟ್ ಇರ್ಬೋದು, ಇದೆಲ್ಲ ಮೇಂಟೆನೆನ್ಸಿಗೆ ಡ್ರಿಪ್ ಇರಿಗೇಷನ್ನು ಮತ್ತು ಸ್ಪ್ರಿಂಕ್ಲರಿಂಗ್ನ ಅಳವಡಿಸ್ಕೊಂಡಿದ್ದಾರೆ. ಸೊ ಈಸಿ ಮೇಂಟೆನೆನ್ಸ್ ಅಂತ. ಇದು ಜಾಕ್ ಫ್ರೂಟ್ ಗಿಡ, ಪಪ್ಪಾಯ ಇದೆ. ಮತ್ತು ನಾವು ಬರೀ ತೆಂಗಿನಕಾಯಿ ವೆರೈಟಿಯಲ್ಲಿ ನಮಗೆ ಗೊತ್ತಿರೋದು ಒಂದೇ ವೆರೈಟಿ, ಒಂದು ತೆಂಗಿನಕಾಯಿ ಗಿಡ ಇರುತ್ತೆ, ಅದು ಮೊದಲು ಎಳ್ನೀರಾಗುತ್ತೆ, ಆಮೇಲೆ ಕಾಯಿ ಆಗುತ್ತೆ. ಬಟ್ ಇಲ್ಲಿ ಡಿಫ್ರೆಂಟ್ ಕೈಂಡ್ಸ್ ಆಫ್ ತೆಂಗಿನಕಾಯಿ ಗಿಡಗಳು ಕೂಡ ಇದ್ವು. ಯಾವ ರೀತಿ ಅಂತಂದರೆ ಐಸ್ ಕ್ರೀಮ್ಗೆ ಹಾಕುವಂತಹ ತೆಂಗಿನಕಾಯಿನ ಗಿಡ, ಮತ್ತು ತುಂಬ ಜಾಸ್ತಿ ಬರೀ ಎಳ್ನೀರಿಗೆ ಅಂತಲೇ ಸ್ಪೆಸಿಫಿಕ್ಕಾಗಿ ಇರುವಂತಹ ಗಿಡಗಳು. ನೀವಿಲ್ಲಿ ಬಂದರೆ you will get lots of varieties ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಿರ್ಬೋದು, ಇದಿಷ್ಟು ಇಲ್ಲಿವರೆಗೂ ಕೂಡ ಲಾಸ್ಟಲ್ಲಿ ತೆಂಗಿನಕಾಯಿಂದ ವೆರೈಟೀಸ್ ಇದೆ. ಇಲ್ಲಿವರೆಗೂ ನೀವು indoorplants, ಸಾರಿ ಫ್ರೂಟ್ ಪ್ಲ್ಯಾಂಟ್ಸ್ಗಳನ್ನ ನೋಡ್ಬೋದು. ಈ ರೀತಿಯಾದಂತಹ ಪ್ಲ್ಯಾಂಟ್ಸ್ಗಳು ನೋಡಿ ಇಲ್ಲಿ ತೆಂಗಿನಕಾಯಿ ಗಿಡವನ್ನು ತಗೊಳ್ತಾ ಇದ್ದಾರೆ. ಆ್ಯಂಡ್ ಮಣ್ಣೆಲ್ಲ ಒಡೆಸ್ಕೊಂಡಿದ್ದಾರೆ, ಎಲ್ಲ ಕೆಮ್ಮಣ್ಣು ಮತ್ತು ಇದೆಲ್ಲ ಫ್ರೂಟ್ಸ್ ವೆರೈಟೀಸ್ ಆಯಿತು. ಇನ್ನು ಇಲ್ಲಿ ಈ ಕಡೆ ಬಂದರೆ ಅವರು ಇವಾಗ ಏನೋ ಒಂದು ಚಿಕ್ಕ ಕವರ್ ಇರುತ್ತೆ, ಅದಕ್ಕೆ ಸೀಡ್ಸ್ನ ಹಾಕೋದು, ಪ್ಯಾಕಿಂಗ್ ಮಾಡೋದು, ಮತ್ತು ಅದನ್ನು ದೊಡ್ಡ ಸಸಿಯನ್ನಾಗಿ ಮಾಡೋದು, ಆ ಥರದ್ದು ಪ್ರಾಸೆಸ್ನ ಇಲ್ಲಿ ಹಿಂದೆ ಇಟ್ಕೊಂಡಿದ್ದಾರೆ. ನೋಡ್ಬೋದು, ಇಲ್ಲಿ ಒಬ್ಬರು ಆಂಟಿ ಕೆಲಸ ಮಾಡ್ತಿದ್ದಾರೆ, ಅವ್ರ ಮಕ್ಕಳು ಆರಾಮಾಗಿ ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ. ಸೊ ನೋಡಿ, ಈ ರೀತಿ ಅವರು ಒಂದು ಪ್ಲ್ಯಾಂಟ್ನ ಹಾಕೋದಕ್ಕೆ ಇಷ್ಟು ಕ್ವಾಂಟಿಟಿಯಲ್ಲಿ ಮಣ್ಣು ಹಾಕಬೇಕು, ಮತ್ತು ಗೊಬ್ಬರ ಮಿಕ್ಸ್ ಮಾಡಿಕೊಂಡು ಆ ಪ್ಯಾಕೆಟ್ನ ಎಷ್ಟು ಚೆನ್ನಾಗಿ ಹಾಕ್ತಾರೆ ನೋಡಿ. ಆ ರೀತಿ ಇದು ಮಾಡಿ ಚಿಕ್ಕ ಪ್ಯಾಕೆಟಿಂದ ದೊಡ್ಡ ಪ್ಯಾಕೆಟ್ಗೆ ಅವರು ಟ್ರಾನ್ಸ್ಫರ್ ಮಾಡ್ತಾಯಿದ್ದಾರೆ. ನಾನು ನೋಡ್ತಾಯಿದ್ದೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಇಲ್ಲಿ ಮೇಂಟೆನೆನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಇವರಿಗೆ ರೆಗ್ಯುಲರಾಗಿ ಇದೇ ಮಾಡಿ ಅಭ್ಯಾಸ ಇರೋದ್ರಿಂದ ಚೆನ್ನಾಗೇ ಮಾಡ್ತಾಯಿದ್ದಾರೆ. ಹಿಂದೆ ಎಲ್ಲ ಗಿಡಗಳು ನೋಡ್ಬೋದು. ಇಲ್ಲಿ ಮಕ್ಕಳು ಆರಾಮಾಗೆ ಅವ್ರ ಪಾಡಿಗೆ ಅವ್ರ ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ, ಅವರಮ್ಮ ವರ್ಕ್ ಮಾಡ್ತಾಯಿದ್ದಾರೆ. ಇದಿಷ್ಟು ಫ್ರೂಟ್ಸ್ ವೆರೈಟೀಸ್ ಆಗಿತ್ತು. ಇಲ್ಲಿಂದ outdoorplants ಬರುತ್ತೆ. ನಾನು ಇದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಕವರ್ ಮಾಡ್ತೀನಿ. ಸೊ ಇವತ್ತು ಈ ವ್ಲಾಗಲ್ಲಿ ನಾನು ಇದಿಷ್ಟನ್ನು ಕವರ್ ಮಾಡಿದ್ದೀನಿ. ಹೋಗ್ತಾ ಇದ್ದರೆ ನೋಡ್ತಾ ಇದ್ದರೆ ಆಚೆ ಬರಬೇಕಂತಲೇ ಅನಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ಸೊ ನಾವು ಇವತ್ತು ಇಲ್ಲಿ ಒಂದಷ್ಟು ಫ್ರೂಟ್ಸ್ ಗಿಡಗಳನ್ನ ತಗೊಳ್ಳೋಣ ಅಂತ ಬಂದಿದ್ದೀವಿ. ಗೊತ್ತಿಲ್ಲ ಯಾವ್ಯಾವ ಗಿಡಗಳನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಒಂದಷ್ಟು ಲಿಸ್ಟ್ ಹಾಕ್ಕೊಂಡು ಬಂದಿದ್ದಾರೆ. ಸಿ,
ಇಲ್ಲಾಗಿದೆ ಮಾ.
ಫುಲ್ ವಿಡಿಯೋ ಮಾಡೋಕ್ಕೆ ಹೋಗಿದೆ ಬೇಬಿ, ಸಕ್ಕತ್ತಾಗಿದೆ ಅಲ್ಲಿ.
ಎಲ್ಲಿ? ತೋರ್ಸು.
ಹಾಂ, ಆಮೇಲೆ ತೋರಿಸ್ತೀನಿ.
ತೋರ್ಸು ಬಾ.
ಹಾಂ ಹಾಂ ಸಾಕು ಬಿಡಿ, ಅದು ಮೂರು ಇದು ಮೂರು.
ಅಮ್ಮ.
ಹಾಂ, ಏನಿದು?
ಚಾಡು.
ಏನೋ ಏನು ಫ್ರೂಟು?
ಚಾಡು.
ಹಾಂ, ದಾಳಿಂಬೆ. ಇನ್ನು ಈ ಕಡೆ ಇನ್ನೇನಿಲ್ಲ ಅಲ್ಲ?
ಏನು ಫ್ರೂಟು?
ಚಾರು ಚಾರು.
ಸ್ಟಾರ್ ಫ್ರೂಟಾ? ಓಕೆ.
ಹಾಂ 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 ಅದೇ ಮ್ಯಾಂಗೋ ಅಲ್ಲೇ ತೋರಿಸಿದ್ರಲ್ಲ ನಮಗೆ. ಈಗ ಬಾದಾಮಿ ಮತ್ತು ಕೇಸರ್ ಹೇಳಿದ್ರು, ಎರಡು ಬೇಕು. ಮುಂದೆ ಇದೆ.
ಸೊ ಬೆಟರ್ ನೀವು ಬರಬೇಕಾದ್ರೇ ಒಂದಷ್ಟು ಫ್ರೂಟ್ದು ಲಿಸ್ಟ್ ಮಾಡ್ಕೊಂಬಿಡಿ. ಯಾಕೆ ಅಂದರೆ ಇಲ್ಲಿಗೆ ಬಂದಮೇಲೆ ಕನ್ಫ್ಯೂಸ್ ಆಗುತ್ತೆ. ಮೊದಲು ಯಾವ ಫ್ರೂಟ್ ಹಾಕ್ಬೇಕಂತಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ರೆ ಸೊ ಆರಾಮಾಗಿ ಈಸಿಯಾಗಿ ಸರ್ಚ್ ಮಾಡಿಕೊಂಡು ಕಡಿಮೆ ಸಮಯದಲ್ಲಿ ತೊಗೊಂಡು ಹೋಗ್ಬೋದು.
ಇದು ಯಾವ ಗಿಡ ಇದು? ಇದು ಓ ದೊಡ್ಡ ಒಂದು ಸ್ವಲ್ಪ ಎಷ್ಟಾಗುತ್ತೆ ಅದು ಒಂದು ಪ್ಯಾಕೆಟು?
ಹೌದಾ?
450 ಆಯ್ತದೆ.
ಹಾಂ, ಅದು ಬಿಟ್ಟಿದ್ಯಾ? ಕಾಯಿ ಬಿಟ್ಟಿದ್ಯಾ? ಇನ್ನೂ ಇಲ್ಲ. ಹಾಂ, ಇದು ಕಾಯಿ ಬಿಟ್ಟಿರೋದಿದ್ರೆ ಅದೊಂದು ಕೊಡಿ.
ಹುಳಿ ಹುಳಿ ಮದ.
ಹುಳಿನಾ? ಚೆನ್ನಾಗಿದ್ಯಾ? ಯಾರು ಕೊಟ್ಟಿದ್ದು? ಆಂಟಿ ಕೊಟ್ರಾ?
ನಿಮ್ಮ ನಂಬರ್ ಹೇಳಮ್ಮ.
ನನ್ನ ಹಸ್ಬೆಂಡ್ಗಂತೂ ನಾನು ಸ್ಪೆಷಲ್ ಥ್ಯಾಂಕ್ಸ್ನ ಹೇಳಲೇಬೇಕು, ಈ ಒಂದು ನರ್ಸರಿ ಫಾರ್ಮಿಗೆ ಕರ್ಕೊಂಬಂದು ಪ್ಲ್ಯಾಂಟ್ಸ್ನ ತೊಗೊಂಡು ಹೋಗ್ತಿರೋದಕ್ಕೆ.
ಹೇಳಿ ಏನಾದರೂ.
ಇಷ್ಟೊಂದು ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ನ ನಮ್ಮ ಲ್ಯಾಂಡ್ನಲ್ಲಿ ಹಾಕ್ತಿದ್ದೀವಿ ಅಂತ ಅನ್ನೋದು ಮೋಸ್ಟ್ ಎಕ್ಸೈಟೆಡ್ ಥಿಂಗ್ ಅಂತಲೇ ಹೇಳ್ಬೋದು. ಇವಾಗ ನಾವು ಕೇಳಿರುವಂತಹ ಗಿಡಗಳನ್ನ ಅವರು ತೆಗ್ದು ಸಪ್ರೇಟಾಗಿ ಇಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಗಿಡಗಳನ್ನೆಲ್ಲ ಸೆಲೆಕ್ಟ್ ಮಾಡಿ ಆದಮೇಲೆ ಬಿಲ್ ಹಾಕಿಸ್ಕೊಂಡು ನಾವು ಲೋಡ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ನಾವು ಮಾವಿನ ಗಿಡಗಳ ಹತ್ರ ಬಂದಿದ್ವಿ. ಇಲ್ಲಿ ಬಾದಾಮಿ ಗಿಡಗಳನ್ನ ನಾನೇ ಚೂಸ್ ಮಾಡ್ತಾಯಿದ್ದೆ ಯಾವ್ದು ಬೇಕಂತ ಹೇಳ್ಬಿಟ್ಟು. ಸೊ ಅವರು ನಾವು ಯಾವ್ದು ಕೇಳ್ತೀವೋ ಆ ಪ್ಲ್ಯಾಂಟ್ಸ್ನೇ ಕೊಡ್ತಾರೆ. ಇದು ಬಂದು ಬಾದಾಮಿ ವೆರೈಟಿ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋದು. ನನಗಂತೂ ತುಂಬಾ ಎಕ್ಸೈಟೆಡ್ ಆಗಿತ್ತು, ತುಂಬಾ ಖುಷಿಯಾಗಿದ್ದೆ ಈ ನರ್ಸರಿ ಫಾರ್ಮಿಗೆ ಬಂದು ಆ ಪ್ಲ್ಯಾಂಟ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋ ಇದರಲ್ಲಿ. I enjoyed lot. So finally ನಾವು ಬಿಲ್ಲಿಂಗ್ ಮಾಡಿಸಿ ತೊಗೊಂಡು ಹೋಗ್ತಾ ಇದ್ದೀವಿ, ಲೋಡ್ ಮಾಡಿಸ್ಕೊಂಡು. ಸೊ ಇಲ್ಲಿ ಎಲ್ಲ ಪ್ಲ್ಯಾಂಟ್ಗಳು ಚೆನ್ನಾಗಿದೆ, ಒಂದಷ್ಟು ಡಿಸ್ಕೌಂಟ್ ಕೊಡ್ತಾರೆ, ಜಾಸ್ತಿ ಡಿಸ್ಕೌಂಟ್ ಕೊಡಲ್ಲ, ಬಟ್ ಪ್ಲ್ಯಾಂಟ್ಸ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಸೊ ಇವಾಗ ಇವರು ಲೋಡ್ ಮಾಡಿಕೊಂಡು ನಮ್ಮ ಲ್ಯಾಂಡ್ಗೆ ತಗೊಂಡು ಹೋಗ್ತಾ ಇದ್ದಾರೆ. ನೆಕ್ಸ್ಟು ವಿಡಿಯೋ ಬಂದು ವ್ಲಾಗಲ್ಲಿ indoorplants ಮತ್ತು outdoorplants ನ ಎಕ್ಸ್ಪ್ಲೋರ್ ಮಾಡ್ತೀನಿ. ಆಮೇಲೆ ಇನ್ನೊಂದು ವ್ಲಾಗಲ್ಲಿ ನಾವು ಪ್ಲ್ಯಾಂಟೇಷನ್ ಮಾಡೋದನ್ನು ಎಕ್ಸ್ಪ್ಲೋರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಮುಂದೆ ಬರುವಂತಹ ವ್ಲಾಗ್ಸ್ಗಳು ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮಿಸ್ ಮಾಡದೆ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗು ಮುಂದುವರಿಯುತ್ತೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.